ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕಲರ್ಸ್ ಕನ್ನಡ ನಡೆಸುವಂತಹ ಅನುಬಂಧ ಅವಾರ್ಡ್ನಲ್ಲಿ ಆ ಧಾರಾವಾಹಿಗೆ ಎಷ್ಟೆಲ್ಲ ರೀತಿಯ ಪ್ರಶಸ್ತಿಗಳು ಬಂದಿದೆ ಹಾಗೂ ಈ ವಿಚಾರದ ಬಗ್ಗೆ ಭಾಗ್ಯ ಹಾಗೂ ತಾಂಡವ್ ಯಾವೆಲ್ಲ ರೀತಿ ಮಾತನಾಡಿದ್ದಾರೆ ಮತ್ತು ಅಲ್ಲಿಗೆ ಬಂದಿರುವಂತಹ ಜನ ಭಾಗ್ಯ ಮತ್ತು ತಾಂಡವ್ ಬಗ್ಗೆ ಮತ್ತು ಅವರ ಅಮ್ಮನಾದ ಕುಸುಮನ ಬಗ್ಗೆ ಎಷ್ಟೆಲ್ಲ ರೀತಿಯ ಪ್ರೀತಿ ವಾತ್ಸಲ್ಯವನ್ನು ತೋರಿದ್ದಾರೆ ಎಂಬುದನ್ನು ನೋಡೋಕ್ಕೂ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇರುವಂತಹ ಪಾತ್ರಗಳ ಬಗ್ಗೆ ಜನರಲ್ಲಿರುವ ಕುತೂಹಲ ಮತ್ತು ತಾಂಡವ್ ಮತ್ತು ಭಾಗ್ಯಳ ನಡುವಿನ ಅವರ ಮದುವೆಯ ಸಂಬಂಧದ ವಿಚಾರವಾಗಿ ಮತ್ತು ಮಕ್ಕಳ ವಿಚಾರವಾಗಿ ಜನರಿಗಿರುವಂತಹ ಇಂಟ್ರೆಸ್ಟು ಬೇರೆ ಯಾರಿಗೂ ಇಲ್ಲ. ಮತ್ತು ದಿನದಿಂದ ದಿನಕ್ಕೆ ಕುತೂಹಲಭರಿತವಾದ ಒಂದು ಸಂಚಿಕೆಯನ್ನು ನೀಡುತ್ತಿರುವ ಕಲರ್ಸ್ ಕನ್ನಡ ವಾಹಿನಿಯು ಭಾಗ್ಯಲಕ್ಷ್ಮಿ ಧಾರಾವಾಹಿಯು ಇಡೀ ಕರ್ನಾಟಕದ ಇಂಡಸ್ಟ್ರಿ ಕಿರುತೆರೆಯಲ್ಲೇ ಅತ್ಯಂತ ಹೆಚ್ಚು TRPಯನ್ನು ಹೊಂದಿರುವಂತಹ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಯಾವೆಲ್ಲ ರೀತಿಯ ಅಂಶಗಳನ್ನು ಇಟ್ಟುಕೊಂಡು ನಿರ್ದೇಶಕರು ಈ ಕಿರುತೆರೆಯ ಧಾರಾವಾಹಿಯನ್ನು ನಿರ್ಮಿಸುವಲ್ಲಿ ತುಂಬ ಯಶಸ್ವಿಯಾಗಿದೆ. ಅದರ ಜೊತೆಗೆ ದಿನದಿಂದ ದಿನಕ್ಕೆ ಕುತೂಹಲಕಾರಿಯಾದ ಅಂಶಗಳನ್ನು ಇಟ್ಟುಕೊಂಡು ಸಂಚಿಕೆಯು ಮುನ್ನುಗ್ಗುತ್ತಿದ್ದು, ಇದರಿಂದ ಜನರಿಗಂತೂ ಹಬ್ಬವೇ ಆಗಿದೆ. ಅದರ ಜೊತೆಗೆ ದಿನದಿಂದ ದಿನಕ್ಕೆ ಎಷ್ಟೊಂದು ರೀತಿಯ ಅಂಶಗಳು ಜನರಿಗೆ ಇಷ್ಟವಾಗಿದೆ ಎಂದರೆ, ಕನ್ನಡದ ಕಿರುತೆರೆಯಲ್ಲೇ ಈ ಧಾರಾವಾಹಿಯಲ್ಲಿ ಅತಿ ಹೆಚ್ಚು TRPಯನ್ನು ಗಳಿಸಿರುವ ಏಕೈಕ ಧಾರಾವಾಹಿ ಎಂಬ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದೆ. ಮತ್ತು ಈ ಧಾರಾವಾಹಿಯಲ್ಲಿ ಭಾಗ್ಯನ ಪಾತ್ರ ತುಂಬ ಜನರಿಗೆ ಸ್ಫೂರ್ತಿದಾಯಕವಾಗಿದೆ. ಮತ್ತು ಭಾಗ್ಯ ಮತ್ತು ಕುಸುಮ ಅಂದರೆ ಅತ್ತೆ ಸೊಸೆಯ ಸಂಬಂಧ ಈಗಿನ ಜಗತ್ತಿನಲ್ಲಿ ಎಷ್ಟೊಂದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಮತ್ತು ಆ ಮಗನ ಜವಾಬ್ದಾರಿ ಮತ್ತು ಮಗ ದಾರಿ ತಪ್ಪಿದ ಸಮಯದಲ್ಲಿ ಯಾವೆಲ್ಲ ರೀತಿಯ ಸಮಸ್ಯೆಗಳು ಬರುತ್ತವೆ ಮತ್ತು ಆ ಸಮಸ್ಯೆಗಳಿಂದಾಗಿ ಮಕ್ಕಳ ಮೇಲೆ ಯಾವೆಲ್ಲ ರೀತಿಯ ಪರಿಣಾಮಗಳು ಬೀರುತ್ತವೆ ಮತ್ತು ಅದರಿಂದಾಗಿ ಅಕ್ಕಪಕ್ಕದ ಜನರು ಆ ಸಂಸಾರ ಮತ್ತು ಆ ಕುಟುಂಬದ ಬಗ್ಗೆ ಎಷ್ಟೆಲ್ಲ ರೀತಿಯ ಆಡಿಕೊಳ್ಳುವ ಮನಸ್ಥಿತಿಯನ್ನು ಹೊಂದಿರುತ್ತಾರೆ ಎಂಬುದನ್ನು ನಿರ್ದೇಶಕರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದು, ಈ ವಿಷಯ ಹೆಚ್ಚು ಜನರಿಗೆ ಇಷ್ಟವಾಗಿದೆ. ಅದರಲ್ಲೂ ಕೂಡ ಮಹಿಳೆಯರಿಗಂತೂ ಈ ಧಾರಾವಾಹಿ ತುಂಬ ಮುಖ್ಯವಾಗಿದೆ. ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಈ ಧಾರಾವಾಹಿಯನ್ನು ನೋಡೇ ನೋಡುತ್ತಾರೆ. ಅದರ ಜೊತೆಗೆ ಇತ್ತೀಚಿನ ದಿನಮಾನಗಳಲ್ಲಿ ಡೈವರ್ಸ್ ವಿಚಾರವಾಗಿ ನಡೆಯುತ್ತಿರುವ ವಿಚಾರವನ್ನು ನಿರ್ದೇಶಕರು ಸೂಕ್ಷ್ಮವಾಗಿ ಈ ಧಾರಾವಾಹಿ ಮೂಲಕ ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತು ಇದರಿಂದಾಗಿ ಶ್ರೇಷ್ಠ ಎನ್ನುವ ಪಾತ್ರ ತನ್ನ ಸ್ವಾಭಿಮಾನ ಮತ್ತು ವೈಯಕ್ತಿಕ ವಿಚಾರವಾಗಿ ಆ ಹೆಣ್ಣು ಮಗಳು ನಡೆದುಕೊಳ್ಳುವ ರೀತಿ ಮತ್ತು ಆ ಹೆಣ್ಣು ಮಗಳು ಬದುಕನ್ನು ಕಟ್ಟಿಕೊಳ್ಳುವ ಮತ್ತು ಅದರಿಂದ ಆ ಹೆಣ್ಣು ಮಗಳು ಪಡೆದುಕೊಳ್ಳುವ ಯಾವೆಲ್ಲ ರೀತಿಯ ಅಂಶಗಳಿಂದ ಸಮಾಜ ಮೇಲೆ ಯಾವೆಲ್ಲ ರೀತಿಯ ಪರಿಣಾಮಗಳು ಬೀರುತ್ತವೆ ಎಂಬುದನ್ನು ನಿರ್ದೇಶಕರು ವಿವರಿಸಿದ್ದಾರೆ. ಅದರ ಜೊತೆಗೆ ಯಾವೆಲ್ಲ ರೀತಿಯ ಅಂದರೆ ಅತ್ತೆ ಸೊಸೆಯ ಸಂಬಂಧ ಬಗ್ಗೆ ಸಂಪೂರ್ಣವಾದ ಒಂದು ಎಳೆ ಎಳೆಯಾಗಿ ಅವರ ಸಂಬಂಧಗಳನ್ನು ಬಿಚ್ಚಿಟ್ಟಿದ್ದಾರೆ. ಹಾಗೂ ಈ ಅವಾರ್ಡ್ನ ವಿಚಾರವಾಗಿ ಅನುಬಂಧ ಅವಾರ್ಡ್ ಕಲರ್ಸ್ ಕನ್ನಡ ವಾಹಿನಿಯ ಅದ್ಭುತವಾದ ಕಾರ್ಯಕ್ರಮಗಳಲ್ಲಿ ಒಂದಾಗಿದ್ದು, ಈ ಧಾರಾವಾಹಿಯನ್ನು ಮತ್ತು ಇತರ ಧಾರಾವಾಹಿಗಳ ಮೂಲಕ ಒಂದು ಕುಟುಂಬವನ್ನು ಮಾಡಿ ಅನುಬಂಧ ಅವಾರ್ಡ್ಗಳ ಮೂಲಕ ಅವರಿಗೆ ಯಾವೆಲ್ಲ ರೀತಿಯ ಪ್ರಶಸ್ತಿಗಳು ಸಲ್ಲಬೇಕು ಅದನ್ನು ಸಲ್ಲಿಸುವ ಒಂದು ಜವಾಬ್ದಾರಿ ಈ ಕಲರ್ಸ್ ಕನ್ನಡಕ್ಕೆ ಆಗಿದೆ. ಅದರ ಜೊತೆಗೆ ಈ ಧಾರಾವಾಹಿ ಈ ಸಂಚಿಕೆಯ ಮತ್ತು ಈ ವೇದಿಕೆಯ ಮೂಲಕ ಯಾವೆಲ್ಲ ರೀತಿ ಜನರ ಮನ್ನಣೆ ಗಳಿಸಿರುವ ಧಾರಾವಾಹಿಗಳಿಗೆ ಅವರಿಂದ ಕೆಲವು ಅವಾರ್ಡ್ಗಳನ್ನು ಕೊಡುತ್ತಾರೆ. ಅದರಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ವಿಚಾರವಾಗಿ ಯಾವೆಲ್ಲ ರೀತಿಯ ಅವಾರ್ಡ್ಗಳು ಬಂದಿರಬಹುದು ಎಂದು ನೋಡುವುದಾದರೆ, ಮೊಟ್ಟ ಮೊದಲು ನಮಗೆ ಬರುವ ಈ ಧಾರಾವಾಹಿಯ ಮುಖ್ಯ ಪಾತ್ರಧಾರಿ ಯಾರಪ್ಪ ಅಂದರೆ ಅವರು ಕುಸುಮ ಅವರು. ಯಾಕಂದರೆ ಇಲ್ಲಿ ಅತ್ತೆಯ ಪಾತ್ರವನ್ನು ವಹಿಸಿರುವ ಇವರು ಅತ್ಯಂತ ಹೆಚ್ಚು ಜನಪ್ರಿಯವಾಗಿರುವ ಮತ್ತು ಸೊಸೆ ಮತ್ತು ಅತ್ತೆಯ ಸಂಬಂಧವ ವಿಚಾರದಲ್ಲಿ ಮತ್ತು ಮನೆಯನ್ನು ನಡೆಸಿಕೊಂಡು ಹೋಗುವ ರೀತಿಯ ವಿಚಾರದಲ್ಲಿ ಅತಿ ಹೆಚ್ಚು ಜನರಿಗೆ ಇಷ್ಟವಾಗಿರುವ ಕಾರಣ ಇವರು ಮನೆ ಮನೆಯ ಅತ್ತೆ ಅಥವಾ ಮನೆ ಮನೆಗಳಲ್ಲಿ ಇಂಥ ಅತ್ತೆ ಇರಬೇಕು ಮತ್ತು ಇವರ ಪಾತ್ರ ಅದ್ಭುತವಾಗಿದೆ ಎಂಬುದು ವಿಚಾರ ಈ ಧಾರಾವಾಹಿ ಮೂಲಕ ಸಮಾಜಕ್ಕೆ ಮತ್ತು ಇತರರಿಗೆ ನಿರ್ದೇಶಕರು ಉತ್ತರಿಸುವ ಮೂಲಕ ಈ ಅವಾರ್ಡನ್ನು ಕೊಡಬಹುದು ಎಂದು ಹೇಳಲಾಗಿದೆ. ಮತ್ತು ಭಾಗ್ಯನ ವಿಚಾರ ಮತ್ತು ಭಾಗ್ಯನ ಈ ವಿಚಾರದಲ್ಲಿ ತುಂಬ ಸಿಂಪ್ಲಿಸಿಟಿಯಾಗಿದ್ದು, ಈ ಧಾರಾವಾಹಿಯಲ್ಲಿ ಆಕೆಗೆ ಒಂದು ಮುಗ್ಧ ಪಾತ್ರವನ್ನು ನೀಡಿ ಆಕೆ ಅನುಭವಿಸುವಂಥ ಸವಾಲುಗಳು ಮತ್ತು ಆ ಶಿಕ್ಷಣದ ವಿಚಾರದಲ್ಲಾಗಿರಬಹುದು ಅಥವಾ ಗಂಡ ಮಕ್ಕಳ ವಿಚಾರದಲ್ಲಾಗಿರ್ಬೋದು ಮತ್ತು ಸೊಸೆ ಮತ್ತು ಅತ್ತೆ ಮಾವನ ವಿಚಾರದಲ್ಲಿ ಯಾವೆಲ್ಲ ರೀತಿ ನಡೆದುಕೊಳ್ಳುತ್ತಾಳೆ ಎಂಬುದು ಈ ಜನರಿಗೆ ತುಂಬ ಇಷ್ಟವಾಗಿದೆ. ಭಾಗ್ಯನಿಗೂ ಕೂಡ ಅತ್ಯುತ್ತಮ ನಟಿ ಎಂಬ ಪ್ರಶಸ್ತಿ ದೊರೆಯಬಹುದು ಎಂದು ಅಂದಾಜಿಸಲಾಗಿದೆ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.